ಬೇಸಿಗೆ ಬಂತು ಅಂತಂದ್ರೆ ಬೇಸಿಗೆ ಶಿಬಿರಗಳ ಸಂಭ್ರಮ ಶುರುವಾಗುತ್ತೆ. ಅದರಲ್ಲೂ ಶಿವಮೊಗ್ಗದಲ್ಲಿ ರಂಗ ಶಿಬಿರಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಡೆಯುತ್ತೆ. ಯಾಕಂದರೆ ಶಿವಮೊಗ್ಗದಲ್ಲಿ ರಂಗ ಚಟುವಟಿಕೆಗೆ ಹೆಚ್ಚಿನ ಆದ್ಯತೆ ಸಿಗುತ್ತೆ. ಹಾಗಾಗಿ ರಂಗ ತಂಡಗಳು ಸಹ ಶಿವಮೊಗ್ಗದಲ್ಲಿ ಅತ್ಯಂತ ಹೆಚ್ಚು ಕ್ರಿಯಾಶೀಲವಾಗಿದ್ದಾವೆ. ನಾವೀಗ ಶಿವಮೊಗ್ಗದ ಸ್ಕೌಟ್ ಭವನದಲ್ಲಿದ್ದೀವಿ. ಈ ಸ್ಕೌಟ್ ಭವನದಲ್ಲಿ ಹೊಂಗಿರಣ ತಂಡ ಕುಣಿಯೋಣು ಬಾರ ಮಕ್ಕಳ ಬೇಸಿಗೆ ಶಿಬಿರವನ್ನು ಆಯೋಜನೆ ಮಾಡಿದೆ. ಈ ಶಿಬಿರದಲ್ಲಿ ಏನೇನು ಚಟುವಟಿಕೆ ನಡೀತಾ ಇದೆ, ಮಕ್ಕಳು ಏನೇನು ಮಾಡ್ತಿದ್ದಾರೆ ಹಾಗೂ ಇಲ್ಲಿ ಏನೇನು ಪರಿಕರಗಳನ್ನು ಸಿದ್ಧ ಮಾಡಿದ್ದಾರೆ, ಯಾವ್ಯಾವ ನಾಟಕಗಳ ತಯಾರಿನ ಮಾಡ್ಕೋತಿದ್ದಾರೆ, ಅದನ್ನೆಲ್ಲ ನೋಡೋಣ. ಆ ಮಕ್ಕಳಿಂದನೇ ಆ ಮಾಹಿತಿಯನ್ನು ಪಡೆಯೋಣ. ಜೊತೆಗೆ ಸಂಪನ್ಮೂಲ ವ್ಯಕ್ತಿಗಳು ಸಹ ಇಲ್ಲಿದ್ದಾರೆ. ಆ ಮಕ್ಕಳಿಗೆ ಬೇರೆ ಬೇರೆ ಕಲೆಗಳನ್ನು ಹೇಳ್ಕೊಡ್ತಾರೆ, ನಾಟಕಗಳನ್ನು ಹೇಳ್ಕೊಡ್ತಾರೆ, ರಂಗ ಪರಿಕರವನ್ನು ಮಾಡ್ಕೊಡೋದು ಹೇಳ್ಕೊಡ್ತಾ ಇದ್ದಾರೆ, ಜೊತೆಗೆ ಡ್ಯಾನ್ಸ್ ಮಾಡೋದನ್ನ ಹೇಳ್ಕೊಡ್ತಾ ಇದ್ದಾರೆ. ಹೀಗೆ ಹಲವು ಚಟುವಟಿಕೆಗಳು ಈ ಕುಣಿಯೋಣು ಬಾರ ಮಕ್ಕಳ ಬೇಸಿಗೆ ಶಿಬಿರದಲ್ಲಿ ನಡೀತಾ ಇದೆ. ಈಗ ಈ ಬೇಸಿಗೆ ಶಿಬಿರದಲ್ಲಿ ಒಟ್ಟು ಒಂದು ಮೂರ್ನಾಲ್ಕು ಜಾಗದಲ್ಲಿ ಮೂರ್ನಾಲ್ಕು ಜಾಗದಲ್ಲಿ ಆಕ್ಟಿವಿಟೀಸ್ ನಡೀತಾ ಇದೆ ಈ ಶಿಬಿರದಲ್ಲಿ. ಹಾಗಾಗಿ ಇಲ್ಲಿ ಏನು ನಡೀತಾ ಇದೆ, ಏನು ಮಾಡ್ತಾ ಇದ್ದಾರೆ ಮಕ್ಕಳು ನೋಡೋಣ ಬನ್ನಿ. ಇಲ್ಲಿ ಮಕ್ಕಳಿಗೆ ಏನು ಹೇಳ್ಕೊಡ್ತಾ ಇದ್ದಾರೆ
ಸರ್, ಇಲ್ಲಿ ಮಕ್ಕಳಿಗೆ ಆಟ, ಆಮೇಲೆ ಹಳ್ಳಿ ಗ್ರಾಮಾಂತರ ಆಟಗಳು, ಆಮೇಲೆ ನಾಟಕ ಹೇಳ್ಕೊಡ್ತಾ ಇದ್ದೀವಿ, ಇದು ಹಾಡುಗಳು ಹೇಳ್ಕೊಡ್ತಾ ಇದ್ದೀವಿ, ಪೇಪರ್ ಕಟ್ಟಿಂಗ್ಸು, ಆಮೇಲೆ ಕ್ಲೇ ವರ್ಕು, ಮಣ್ಣಲ್ಲಿ ಇದು ಕುಡಿಕೆ ಮಾಡೋದು, ಇವೆಲ್ಲ ಕ್ಲೇ ವರ್ಕ್ಗಳು ಇಂಥವೆಲ್ಲ ಹೇಳ್ಕೊಡ್ತಾ ಇದ್ದೀವಿ.
ಇಲ್ಲಿ ಮಕ್ಕಳು ಏನು ಕಲಿತಾ ಇದ್ದಾರೆ ಈಗ?
ಇಲ್ಲಿ ಬಾ ಬಾರಮ್ಮ ಭಾಗೀರಥಿ ಅಂತ ಒಂದು ಮುಕ್ಕಾಲು ಗಂಟೆದು ಒಂದು ನಾಟಕ ಮಾಡಿಸ್ತಾ ಇದ್ದೀವಿ. ಇದು ಕೆರೆಗೆ ಹಾರ ಅಂತ ಬರ್ತಿತ್ತಲ್ಲ, ಅದೇ ಥರ ಇದನ್ನು ಬಾರಮ್ಮ ಭಾಗೀರಥಿ ಅಂತ ಕೆರೆಗೆ ಹಾರ ಆಗಿರೋಂಥ ಒಂದು ಕತೆ ಇದು.
ಇಲ್ಲಿ ಮಕ್ಕಳು ಬಾರಮ್ಮ ಭಾಗೀರಥಿ ನಾಟಕವನ್ನ ಅಭ್ಯಾಸ ಮಾಡ್ತಾ ಇದ್ದಾರೆ. ಮತ್ತು ನಾವು ಇನ್ನೊಂದು ಈ ಸ್ಕೌಟ್ ಭವನದ ಸಭಾಂಗಣಕ್ಕೆ ಹೋಗೋಣ ಬನ್ನಿ. ಇಲ್ಲೂ ಸಹ ಒಂದು ಮಕ್ಕಳ ಚಟುವಟಿಕೆ ನಡೀತಾ ಇದೆ. ಇಲ್ಲಿ ಏನ್ ನಡೀತಾ ಇದೆ ನೋಡೋಣ. ಏನ್ ಮಾಡ್ತಾ ಇದ್ದೀರಿ ಮಕ್ಕಳ? ಏನ್ ಮಾಡ್ತಾ ಇದ್ದೀರಿ? ಏನ್ ಕಲಿತಾ ಇದ್ದೀರಿ ಇಲ್ಲಿ?
ಡ್ಯಾನ್ಸ್.
ಯಾವ ಡ್ಯಾನ್ಸ್ ಕಲಿತಾ ಇದೀಯಾ?
ಬಿಂದಮ್ಮ ತಾಯಿ.
ನೀನು ಡ್ಯಾನ್ಸ್ ಮಾಡ್ತಾ ಇದೀಯಾ?
ಹೌದು.
ಈಗ ಯಾವ್ಯಾವ ಡ್ಯಾನ್ಸ್ ಕಲಿತ್ರಿ ಇಲ್ಲಿ?
ಹಾಂ,
ಏನೇನ್ ಕಲ್ತ್ರಿ?
ಡ್ಯಾನ್ಸು, ಹಾಡು.
ಮಾನಸ್ ಅವರೇ, ಮಕ್ಳಿಗೆ ಏನ್ ಹೇಳ್ಕೊಡ್ತಿದ್ದೀರಿ ಈ ಕುಣಿಯೋಣ ಬಾರ ಶಿಬಿರದಲ್ಲಿ?
ಸರ್, ಡೈಲಿ ಡ್ಯಾನ್ಸ್ ಪ್ರಾಕ್ಟೀಸ್ ನಡೀತಾ ಇದೆ. ಹಾಗೆಯೇ ನಾಟಕಗಳು ಎರಡು ನಾಟಕ ತೊಗೊಂಡಿದ್ದೀವಿ. ಹಾಗೆ ಜನಪದ ಡ್ಯಾನ್ಸ್ನ ಹೇಳ್ಕೊಡ್ತಾ ಇದ್ದೀವಿ. ಹಾಗೆ ರಂಗಗೀತೆಗೆ ಡ್ಯಾನ್ಸ್ ಹೇಳ್ಕೊಡ್ತಾ ಇದ್ದೀವಿ. ಜೊತೆಲಿ ಮಕ್ಕಳಿಗೆ ಕ್ರಾಫ್ಟ್ಸ್ ಕ್ಲಾಸೆಲ್ಲ ಮುಗಿಸಿದ್ದೀವಿ. ವನ್ಯಜೀವಿಗಳದ್ದು ಕೂಡ ಕ್ಲಾಸಸ್ ಎಲ್ಲ ಆಯಿತು. ಇನ್ನು ನೆಕ್ಸ್ಟು ಇನ್ನು ಮತ್ತೆ ಪಪೆಟ್ ಶೋಸ್ನ ಮಾಡಬೇಕು, ಗೊಂಬೆಗಳನ್ನ ಮಾಡಬೇಕು ಅಂತೆಲ್ಲ ಅಂದ್ಕೊಂಡಿದ್ದೀವಿ. ಆಮೇಲೆ ಟ್ರಿಪ್ ಹೋಗೋದೆಲ್ಲ ನಮ್ಮದು ಇನ್ನೂ ಇದೆ. ಸೊ ಇದಿಷ್ಟನ್ನು ಕಲಿಸ್ಕೊಡ್ತಾ ಇದ್ದೀವಿ. ಇನ್ನೂ ಮಕ್ಕಳು ಜಾಸ್ತಿ ಕಲಿತಾನೆ ಇದ್ದಾರೆ ದಿನ ದಿನಕ್ಕೂ. ಅದೇ ಪ್ಲ್ಯಾನಲ್ಲಿ ಇದ್ದೀವಿ ಸರ್. ಹಾಗೆ.
ಇದು ಕುಣಿಯೋಣ ಬಾರ ಶಿಬಿರದ ವಿಶೇಷ. ಒಂದ್ ಕಡೆ ಮಕ್ಕಳು ನಾಟಕವನ್ನು ಕಲಿತಾ ಇದ್ದಾರೆ, ಇನ್ನೊಂದ್ ಕಡೆ ನೃತ್ಯವನ್ನು ಕಲಿತಾ ಇದ್ದಾರೆ, ಮತ್ತೊಂದ್ ಕಡೆ ಇನ್ನೂ ಅಭ್ಯಾಸಗಳು ನಡೀತಾ ಇದೆ. ಅಲ್ಲಿ ಅಲ್ಲಿ ಮಕ್ಕಳು ಏನು ಏನ್ ಕಲಿತಾ ಇದ್ದಾರೆ ನೋಡೋಣ ಬನ್ನಿ. ನಮಗೆ ಅಲ್ಲಿ ಅಲ್ಲಿ ತಮಟೆಯ ಸದ್ದು ಕೇಳ್ತಾ ಇದೆ. ಆ ತಮಟೆಯ ಸದ್ದಿಗೆ ಮಕ್ಕಳು ಅಲ್ಲಿ ನೃತ್ಯವನ್ನ ಮಾಡ್ತಾ ಇದ್ದಾರೆ. ಅವ್ರು ಯಾವ ನೃತ್ಯವನ್ನ ಮಾಡ್ತಾ ಇದ್ದಾರೆ, ಏನ್ ಕಲಿತಾ ಇದ್ದಾರೆ, ಅವ್ರನ್ನೇ ಕೇಳೋಣ ಬನ್ನಿ. ಇಲ್ಲಿ ತಮಟೆ ಸದ್ದಿಗೆ ಮಕ್ಕಳು ಕುಣಿತಾ ಇದ್ದಾರೆ. ಹೇಗೆ ಹೇಗೆ ಅನಿಸ್ತೈತೆಪ್ಪ ಕುಣಿಯೋದು ನಿನ್ಗೆ?
ಚೆನ್ನಾಗ್ ಅನಿಸ್ತಿದೆ.
ಚೆನ್ನಾಗಿ ಕಲಿತಾ ಇದೆಯಾ? ಏನ್ ಮಾಡ್ತಿದ್ಯಾ ನೀನು?
ಹುಲಿ ಕುಣಿತ.
ಆ ಹುಲಿ ಕುಣಿತ.
ಹುಲಿ ಕುಣಿತ.
ನೀನು ಹುಲಿನಾ?
ಹ್ಮ್.
ನೀನೇನು?
ನಾನು ಹುಲಿನೇ.
ಇಲ್ಲಿರೋ ಎಲ್ಲಾ ಹುಲಿಗಳಿಗೆ ಜಗದೀಶ್ ಅವರು ಹುಲಿ ಕುಣಿತ ಕಲಿಸ್ತಾ ಇದ್ದಾರೆ. ಹೇಗಿದೆ ತಯಾರಿ? ಮಕ್ಕಳು ಹೇಗೆ ಕಲಿತಾ ಇದ್ದಾರೆ?
ಚೆನ್ನಾಗಿ ಕಲಿತೀರಿ ಸರ್. ಒಂದು ವಿಶೇಷವಾಗಿರುವಂತಹ ಜನಪದ ಪ್ರಕಾರ ಆಗಿರುವಂತಹ ಹುಲಿ ಕುಣಿತವನ್ನು ಆ ಶಿಬಿರದ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೀನಿ. ಹೊಂಗಿರಣ ತಂಡ ಅವಕಾಶವನ್ನು ಮಾಡಿದೆ. ಚೆನ್ನಾಗಿ ಖುಷಿ ಇದೆ ಸರ್.
ಜಗದೀಶ್ ಅವರು ಇಲ್ಲಿ ಮಕ್ಕಳಿಗೆ ಹುಲಿ ಕುಣಿತವನ್ನು ಕಲಿಸ್ತಾ ಇದ್ದಾರೆ. ಎಷ್ಟು ಎಷ್ಟು ಹುಲಿಗಳಿದಾವೆ ಇಲ್ಲಿ?
ಆರು.
ಆರು ಹುಲಿಗಳು. ಒಟ್ಟು ಒಂದು ದೊಡ್ಡ ಹುಲಿ ಇದೆ. ಎಲ್ಲಿದೆ ದೊಡ್ಡ ಹುಲಿ? ಆ ದೊಡ್ಡ ಹುಲಿ ಮ್ಯೂಸಿಕ್ ಮ್ಯೂಸಿಕ್ ಸ್ಟೇಷನ್ಗೆ ಹೋಗಿದೆ. ಒಟ್ಟು ಒಟ್ಟು ಆರು ಹುಲಿಗಳು ಇಲ್ಲಿ ಈ ಹೊಂಗಿರಣ ಕುಣಿಯೋಣ ಬಾರ ಶಿಬಿರದಲ್ಲಿ ಒಟ್ಟು ಆರು ಹುಲಿಗಳು ಹುಲಿ ಕುಣಿತವನ್ನ ಕಲಿತಾ ಇದೆ. ಜಗದೀಶ್ ಅವರು ಹುಲಿ ಕುಣಿತವನ್ನು ಕಲಿಸ್ತಾ ಇದ್ದಾರೆ. ನಾವಲ್ಲಿ ಮಾನಸ ನೃತ್ಯವನ್ನು ಕಲಿಸ್ತಾ ಇರೋದು ನೋಡಿದ್ವಿ. ಗಣೇಶ್ ಅಲ್ಲಿ ಬಾರಮ್ಮ ಭಾಗೀರಥಿ ನಾಟಕವನ್ನು ಕಲಿಸ್ತಾ ಇದ್ರು. ಈಗ ಸ್ಕೌಟ್ ಬನೋದ ಈ ಮೊದಲನೇ ಮಹಡಿಯಲ್ಲಿ ಹಲವು ಪರಿಕರಗಳನ್ನು ಮಾಡಿಟ್ಟಿದ್ದಾರೆ. ಅವೆಲ್ಲ ಪರಿಕರಗಳು ಏನಿದೆ, ಹೇಗಿದೆ ನೋಡೋಣ ಬನ್ನಿ.
ಇಲ್ಲಿ ಮಕ್ಕಳು ಪೇಪರಲ್ಲಿ ವಿವಿಧ ಕ್ರಾಫ್ಟ್ಗಳನ್ನ ಮಾಡಿದ್ದಾರೆ. ಈ ಏನ್ ಮಾಡಿದಿರಪ್ಪ ಇದು? ಏನಿದು? Paper cutting. ಇದೇ ನೀನ್ ಮಾಡಿದ್ದ ಫ್ಲವರ್.
ಫ್ಲವರ್.
ಎಷ್ಟು ಎಷ್ಟು ದಿನ ಬೇಕಾಯ್ತು ಮಾಡೋಕೆ?
ಮೂರು ದಿನ.
ಮೂರು ದಿನದಲ್ಲಿ ಮಾಡಿದೆ. ಮಕ್ಕಳಲ್ಲಿ ವಿವಿಧ ಕ್ರಾಫ್ಟ್ಗಳನ್ನ ಮಾಡಿದ್ದಾರೆ. ಏನ್ ಈ ಆಕ್ಟಿವಿಟೀಸ್ ವಿಶೇಷ?
ಇಷ್ಟು ಸಣ್ಣ ಮಕ್ಕಳಿಗೆ ಕ್ರಾಫ್ಟ್ ಹೇಳ್ಕೊಡೋದು ಅಷ್ಟು ಸುಲಭ ಅಲ್ಲ. ಅವರು ಪೇಷನ್ಸಿಂದ ಎಲ್ಲ ಮಕ್ಕಳಿಗೂ ಸಣ್ಣ ಸಣ್ಣದನ್ನು ಕೂಡ ಅರ್ಥ ಮಾಡಿಸಿ ಹೇಳ್ಕೊಟ್ಟಿದ್ದಾರೆ.
ಕುಣಿಯೋಣು ಬಾರ ಈ ಶಿಬಿರದಲ್ಲಿ ಇದೊಂದು ವಿಶೇಷ ಕ್ರಾಫ್ಟ್ ಮೇಕಿಂಗ್ ಶಿಬಿರದ ಎಲ್ಲ ಮಕ್ಕಳು ಸಹ ಇಲ್ಲಿ ಕ್ರಾಫ್ಟ್ಗಳನ್ನ ಮಾಡಿದ್ದಾರೆ. ಬೇರೆ ಬೇರೆ ತರದ ಸುಂದರವಾಗಿ ಕಾಣ್ತಾ ಇರತಕ್ಕಂಥ ಕ್ರಾಫ್ಟ್ಗಳು ಇಲ್ಲಿದೆ. ಈಗ ಮತ್ತೊಂದು ಕಡೆ ಆಕ್ಟಿವಿಟಿ ನಡೀತಾ ಇದೆ. ಅಲ್ಲಿ ಏನ್ ನಡೀತಾ ಇದೆ, ಮಕ್ಕಳು ಅಲ್ಲಿ ಏನ್ ಮಾಡ್ತಾ ಇದ್ದಾರೆ, ಯಾವ ತಯಾರಿ ಮಾಡ್ತಾರೆ ನೋಡೋಣ ಬನ್ನಿ. ಈಗ ನಾವು ಕುಣಿಯೋಣು ಬಾರ ಶಿಬಿರದ ಇನ್ನೊಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಏನ್ ಆಕ್ಟಿವಿಟಿ ನಡೀತಾ ಇದೆ, ಅಲ್ಲಿ ಏನ್ ಕಲಿತಾ ಇದ್ದಾರೆ ನೋಡೋಣ. ಇಲ್ಲಿ ನಾಟಕಕ್ಕೆ ಬೇಕಾದಂತ ಪರಿಕರಗಳನ್ನ ಇಲ್ಲಿ ಜೋಡಿಸಲಾಗಿದೆ. ಒಟ್ಟು ಇಡೀ ಆ ಸ್ಕೌಟ್ ಭವನ ಏನಿದೆ, ಸ್ಕೌಟ್ ಭವನದಲ್ಲಿ ಇಡೀ ಒಂದು ರಂಗಭೂಮಿಯ ಜೀವಂತಿಕೆ ಕಾಣ್ತಾ ಇದೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಮಕ್ಕಳು ಅಲ್ಲಿ ಬರ್ತಕ್ಕಂಥ ಜಾಗದಿಂದ ಹಿಡಿದು ಅವರು ಒಂದು ಮನೆಯ ಒಂದು ಮನೆಯ ಒಂದು ರಂಗಸಜ್ಜಿಕೆ ಕಾಣ್ತಾ ಇದೆ. ಅದ್ರ ಮೂಲಕ ಬರ್ತಾರೆ ಮಕ್ಕಳು. ಒಟ್ಟಾರೆ ಈ ಇಡೀ ಆ ಶಿಬಿರ ಏನಿದೆ, ಈ ಇಡೀ ಶಿಬಿರದಲ್ಲಿ ಒಂದು ರಂಗಭೂಮಿಯ ಲವಲವಿಕೆ ಕಾಣ್ತಾ ಇದೆ. ಇಲ್ಲಿ ಒಂದು ರಂಗಗೀತೆಗಳ ತಾಲೀಮು ನಡೀತಾ ಇದೆ, ಬನ್ನಿ ನೋಡೋಣ.
ಇಲ್ಲಿ ಶಿಬಿರಕ್ಕೆ ಬಂದಂಥ ಮಕ್ಕಳು ಎಲ್ಲರೂ ರಂಗಗೀತೆಯನ್ನು ಕಲಿತಾ ಇರೋದು ಕೇಳಿದ್ರಿ. ಇದು ಹೊಂಗಿರಣ ತಂಡ ಆಯೋಜನೆ ಮಾಡಿರ್ತಕ್ಕಂಥ ಕುಣಿಯೋಣ ಬಾರ ಶಿಬಿರ. ಈ ಒಟ್ಟಾರೆ ಈ ಶಿಬಿರದ ವಿಶೇಷ ಏನು ಮತ್ತು ಏನು ಆಕ್ಟಿವಿಟಿ ನಡೀತಾ ಇದೆ, ಡಾಕ್ಟರ್ ಸಾಸವಳ್ಳಿ ಸತೀಶ್ ಅವ್ರನ್ನೇ ಕೇಳೋಣ. ಒಟ್ಟು ಈ ಶಿಬಿರದ ವಿಶೇಷತೆ ಏನು?
ಈ ಬಾರಿ ನಾವು ಕುಣಿಯೋಣ ಬಾರ ಎರಡು ಸಾವಿರದ ಇಪ್ಪತ್ತೈದು ಹೆಸರಿನಲ್ಲಿ ಹೊಂಗಿರಣ ತಂಡದಿಂದ ಶಿಬಿರವನ್ನು ಮಾಡ್ತಾಯಿದ್ದೀವಿ. ಇಲ್ಲಿ ಅರವತ್ತು ಜನ ಮಕ್ಕಳಿದ್ದಾರೆ. ಜೊತೆಗೆ ಪೇರೆಂಟ್ಸು ಮತ್ತು ಮುಖ್ಯವಾಗಿ ನಮ್ಮ ಶಿಬಿರದನ್ನು ಕೆಲಸ ಮಾಡ್ತಾ ಇರುವಂಥ ಮೆಂಟರ್ಗಳಾಗಿ ಕೆಲಸ ಮಾಡ್ತಾ ಇರುವಂಥ ನಮ್ಮ ಮಾನಸ, ಶ್ರುತಿ, ಸನ್ನಿಧಿ ಮತ್ತು ಅವರ ಪೇರೆಂಟ್ಸ್ಗಳು ನಮ್ಮ ತಮಟೆ ಜಗದೀಶು, ಪಂಪಾಪತಿ, ರಾಘವೇಂದ್ರ ಪ್ರಭು ಇವರೆಲ್ಲ ಇಲ್ಲಿ ಕೆಲಸವನ್ನು ಮಾಡ್ತಾಯಿದ್ದಾರೆ. ಈ ಬಾರಿ ವಿಶೇಷ ಏನಂತ ಹೇಳಿದರೆ, ಇಂಟರ್ನ್ಯಾಷನಲ್ ಫೇಮಸ್ ಆಗಿರುವಂಥ ಹುಸೇನಿ ಅವರು ಬಂದು ಪೇಪರ್ ಕ್ರಾಫ್ಟನ್ನು ಮಾಡಿದ್ದಾರೆ. ಜೊತೆಗೆ ನಾವು ಭಾಳ ಫೋಕಸ್ ಮಾಡುವುದು ನಮ್ಮ ಶಿಬಿರದಲ್ಲಿ ರಂಗಭೂಮಿ ಬಗ್ಗೆ ಹೆಚ್ಚು ಕೆಲಸ ಮಾಡ್ತೀವಿ. ಈ ಬಾರಿ ನಾವು ಎರಡು ನಾಟಕಗಳನ್ನು ಮಾಡ್ತಾಯಿದ್ದೀವಿ. ಒಂದು ಗಜಾನನ್ ಶರ್ಮಾ ಬರೆದಿರುವ ಹಂಚಿನ ಮನೆ ಪರ್ಸಪ್ಪ, ಇನ್ನೊಂದು ಕೆ ವೈ ನಾರಾಯಣಸ್ವಾಮಿ ಅವರು ಬರೆದಿರುವ ಬಾರಮ್ಮ ಭಾಗೀರಥಿ. ಜೊತೆಗೆ ನಮ್ಮ ಮಾನಸ ಅವರು ಜಾನಪದ ನೃತ್ಯವನ್ನು ಕಲಿಸ್ತಾ ಇದ್ದಾರೆ, ಶ್ರುತಿ ಅವರು ಮಾ ಜಾನಪದ ನೃತ್ಯ ಕಲಿಸ್ತಾ ಇದ್ದಾರೆ, ರಾಘವೇಂದ್ರ ಪ್ರಭು ಅವರು ರಂಗಗೀತೆಗಳನ್ನು ಕಲಿಸ್ತಾ ಇದ್ದಾರೆ. ಇವೆಲ್ಲವನ್ನು ಸೇರಿಸಿ ನಾವು ಈ ಮೇ ಮೊದಲನೇ ವಾರದಲ್ಲಿ ಕುವೆಂಪು ರಂಗಮಂದಿರದಲ್ಲಿ ಕಾರ್ಯಕ್ರಮವನ್ನು ನೀಡುವರಿದ್ದೇವೆ. ಪೋಷಕರ ಸಪೋರ್ಟು ಮತ್ತು ಕೆಲವು ಪೋಷಕರು ಅವರೇ ವಾಲಂಟಿಯರಿಯಾಗಿ ಬಂದು ಇಲ್ಲಿ ತಂಡದ ಜೊತೆಗೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇನ್ನೂ ಕೆಲವರು ಇವತ್ತು ಬೇರೆ ಬೇರೆ ಕೆಲಸಗಳ ಮೇಲೆ ಹೋಗಿದ್ದಾರೆ. ನಮ್ಮ ಮೆಂಟರ್ಗಳು ಸಿರಿಯ ಮತ್ತು ಮಧುರಾ ಅವರು, ಈ ಥರ ತುಂಬ ಜನ ನಮ್ಮ ಜೊತೆಗೆ ಕೆಲಸ ಮಾಡ್ತಾ ಇದ್ದಾರೆ.
ಈ ಶಿಬಿರ ಆರಂಭ ಮಾಡ್ಬೇಕಾದ್ರೆ ನಿಮ್ಮ ಯೋಚನೆ ಏನಿತ್ತು ಮತ್ತು ಶಿಬಿರ ಆರಂಭ ಆದಮೇಲೆ ರೆಸ್ಪಾನ್ಸ್ ಹೇಗಿತ್ತು?
ಮುಖ್ಯವಾಗಿ ಹೊಂಗಿರಣ ತಂಡ ಶಿಬಿರ ಮಾಡೋದು ಏನಕ್ಕೆ ಅಂದರೆ, ಮುಂದಿನ ದಿನಗಳಲ್ಲಿ ರಂಗಭೂಮಿಗೆ ಒಂದಿಷ್ಟು ಜನ ಇದರಿಂದ ಮಕ್ಕಳು ಆಸಕ್ತರಾಗಿ ರಂಗಭೂಮಿಗೆ ಬರ್ಬೋದು ಅಂತ. ಯಾಕೆಂದರೆ ಈಗ ನಾವು ಆ ಥರದ ಒಂದು ವ್ಯವಸ್ಥೆಯನ್ನು ನೋಡ್ತಾ ಇದ್ದೀವಿ. ನಮ್ಮ ತಂಡದಲ್ಲಿರುವ ಭಾಳ ಜನ ಮಕ್ಕಳ ರಂಗಭೂಮಿಯಿಂದ ಬಂದಂಥವ್ರು. ಶಿಬಿರ ಮಾಡುವ ಉದ್ದೇಶ ಇಟ್ಕೊಂಡಿದ್ದು ಆ ರಂಗಭೂಮಿಯಾಗೆ ಯಾರು ನಮ್ಮ ಮಕ್ಕಳು ಸಿಗ್ಬೋದು ಮುಂದೆ ಅಂತ. ಶಿಬಿರ ಶುರು ಮಾಡಿದಾಗ ನಾವು ಮೇಜರಾಗಿ ಅದನ್ನೇ ಅಂದ್ಕೊಂಡಿದ್ವಿ. ಆಮೇಲೆ ಸ್ವಲ್ಪ ರಂಗ ಸಂಗೀತ, ಕ್ರಾಫ್ಟ್ ವರ್ಕು, ಮತ್ತು ನಿನ್ನೆ ಮತ್ತು ಇವತ್ತು ಕ್ಲೇ ಮಾ ಕ್ಲೇ ಮಾಡಲಿಕ್ಕೆ ನಮ್ಮ ಹಾರ್ನಹಳ್ಳಿಯಿಂದ ಭಾಳ ಪ್ರಸಿದ್ಧರಾಗಿರ್ತಕ್ಕಂಥ ಹಾಲೇಶ್ ಅವರು ಬಂದಿದ್ದರು. ಈ ಥರ ನಾವು ಅದನ್ನು ವಿಸ್ತರಿಸ್ಕೊಳ್ತಾ ಹೋಗ್ತಾ ಇದ್ದೀವಿ. ಬೇರೆ ರಿಸೋರ್ಸ್ ಪರ್ಸನ್ಗಳು ಸಿಕ್ಕಾಗ, ಆಮೇಲೆ ನಮ್ಮ ತಮಟೆ ಜಗದೀಶ್ ಅವರು ಟೀಮ್ ಬಂದಿತ್ತು, ತಮಟೆ ಜೊತೆಗೆ ಮಕ್ಕಳು ಹೇಗೆ ಡ್ಯಾನ್ಸ್ ಮಾಡ್ತಾರೆ ಅಂತ ಈ ಥರ ಅನೇಕ ವಿಶೇಷಗಳನ್ನು ವಿಷಯಗಳನ್ನು ನಾವಿಲ್ಲಿ ಮಕ್ಕಳಿಗೆ ಕಲಿಸ್ತಾ ಇದ್ದೀವಿ. ಒಟ್ಟಾರೆಯಾಗಿ ನಮ್ಮ ಬೇಸಿಕ್ ಐಡಿಯಾ ಏನಂತ ಹೇಳಿದರೆ, ರಂಗಭೂಮಿಗೆ ಒಂದಿಷ್ಟು ಜನ ಮಕ್ಕಳು ಬರ್ಬೋದು ಮುಂದೆ ಅನ್ನೋದು ನಮ್ಮ ಮುಖ್ಯ ಉದ್ದೇಶ.
ಇದು ಹೊಂಗಿರಣ ಆಯೋಜನೆ ಮಾಡಿರುವ ಕುಣಿಯೋಣು ಬಾರ ಎರಡ್ ಸಾವಿರದ ಇಪ್ಪತ್ತೈದು ಈ ಶಿಬಿರದ ವಿಶೇಷ. ಈ ಶಿಬಿರದಲ್ಲಿ ಹಲವು ಆಕ್ಟಿವಿಟಿಗಳನ್ನು ನೋಡಿದ್ವಿ. ಅದನ್ನು ಸಾಸ್ವೆಹಳ್ಳಿ ಸತೀಶ್ ಅವರು ಸಹ ಹೇಳಿದರು. ಶಿವಮೊಗ್ಗದಲ್ಲೇ ರಂಗಭೂಮಿ ಜಾಗೃತಿಗೆ ಕೆಲಸ ಮಾಡ್ತಿರ್ತಕ್ಕಂಥ ಹೊಂಗಿರಣ ಸಂಸ್ಥೆ ಈ ಶಿಬಿರವನ್ನು ಆಯೋಜನೆ ಮಾಡೋದ್ರ ಮೂಲಕ ಇನ್ನೊಂದು ಹೆಜ್ಜೆಗಳನ್ನು ಮುಂದೆ ಹೋಗಿದೆ ಅಂತ ಹೇಳ್ತಿದ್ದೇನೆ.
ಇವತ್ತು ನಮಗೆ ತಿಳಿದು ಬಂದಿರುವಂಥ ಬಹಳ ಸಂತೋಷ ಪಡುವಂಥ ವಿಚಾರ ಏನಂತ ಹೇಳಿದರೆ, ಹೊಂಗಿರಣ ತಂಡದಲ್ಲಿ ಈ ಥರ ಮಕ್ಕಳಿಂದ ಕೆಲಸ ಮಾ ನಮ್ಮ ರಂಗಭೂಮಿ ಜೊತೆ ಕೆಲಸ ಮಾಡಿಕೊಂಡು ಕಾಲೇಜಿನಲ್ಲಿದ್ದಾಗಲೂ ಕೂಡ ನಮ್ಮ ಜೊತೆಗೆ ರಂಗಭೂಮಿಯಲ್ಲಿ ಕೆಲಸ ಮಾಡಿಕೊಂಡಿದ್ದಂಥ ಹೆಣ್ಮಗಳು ಕುಮಾರಿ ಮೇಘನ, ನಮ್ಮ ಶಿವಮೊಗ್ಗದ ಹುಡುಗಿ, ಇವತ್ತು I A S ಅನ್ನು ಪಾಸ್ ಮಾಡಿ ಅವಳ ರಿಸಲ್ಟ್ ಬಂದಿದೆ. ಅದು ಇವತ್ತು ನಮಗೆಲ್ರಿಗೂ ಭಾಳ ಖುಷಿ ಕೊಟ್ಟಂಥ ವಿಚಾರ. ಇಲ್ಲಿರುವ ಮಕ್ಕಳು ಕೂಡ ಅವಳನ್ನು ನೋಡಿ ಉತ್ಸಾಹಗೊಂಡು ಅದೇ ರೀತಿ ಮುಂದೆ ಬರೆದ್ರೆ ಮುಂದೆ ಬಂದರೆ ನಮಗೆ ಭಾಳ ಸಂತೋಷ ಆಗುತ್ತೆ. ಇದು ಈ ಶಿಬಿರದಲ್ಲಿ ಇವತ್ತು ಸಿಕ್ಕ ನಮಗೆ ಅತ್ಯುತ್ತಮವಾದಂಥ ಒಂದು ಫಲಿತಾಂಶ ಅಂತ ನಾನು ಹೇಳಕ್ಕೆ ಭಾವಿಸ್ತೇನೆ.
ನಿಜವಾಗ್ಲೂ ಅದೊಂದು ದೊಡ್ಡ ಯಶಸ್ಸು. ಈ ರಂಗಭೂಮಿ ಶಿಬಿರದ ಮೂಲಕ ಹೊಂಗಿರಣ ಸಂಸ್ಥೆ ಅತ್ಯುತ್ತಮವಾದ ಕೆಲಸವನ್ನು ಮಾಡ್ತಾ ಇದೆ. ಕ್ಯಾಮರಾ ಪರ್ಸನ್ ಕೊಟ್ರೇಶ್ ಜೊತೆ Honnali Chandrashekhar, Kannada medium twenty four seven.